ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಡಾಕ್ಟರ್ BK Ramapraveen, Janatha Ayurveda Hassan. ಓಂ ನಮಾಮಿ ಧನ್ವಂತರಿ ಆದಿದೇವಂ ಸುರಾಸುರೈರ್ವಂದಿತ ಪಾದಪದ್ಮಂ ಲೋಕೆ ಜರಾರುಗ್ಭಯ ಮೃತ್ಯುನಾಶಂ ಧಾತಾರಮೇಶಂ ವಿವಿಧೌಷಧೀನಾ ಧನ್ವಂತರಿ ರಮಾನಾಥಂ ಸರ್ವರೋಗ ನಿವಾರಕಂ ಆಯುರ್ವೇದ ಪ್ರವರ್ತಾರಂ ವಂದೇ ಪೀಯೂಷದಾಯಕಂ. ಸರ್ವೇ ಜನಾಃ ಸುಖಿನೋ ಭವಂತು, ಸರ್ವೇ ಸಂತು ನಿರಾಮಯ. ಓಂ ಶಾಂತಿ ಶಾಂತಿ ಶಾಂತಿ. ವೀಕ್ಷಕರೇ, ಹಿಂದಿನ ಸಂಚಿಕೆಯಲ್ಲಿ ಮೊಡವೆ ಬಗ್ಗೆ ತಮಗೆ ಮಾಹಿತಿ ಕೊಟ್ಟಿದ್ದೆ. ಮೊಡವೆ ಯಾವ ರೀತಿ ಆಗ್ತದೆ, ಅದರ ಲಕ್ಷಣಗಳೇನು, ಯಾವ ರೀತಿ ಅದಕ್ಕೆ ಮನೆಮದ್ದು ಮಾಡಿಕೊಂಡು ಮೊಡವೆಯ ಸಮಸ್ಯೆಯಿಂದ ದೂರ ಆಗ್ಬೋದು ಅನ್ನೋ ತಮಗೆ ತಿಳಿಸ್ಕೊಟ್ಟಿದ್ದೆ. ಇವತ್ತಿನ ಈ ಒಂದು ಸಂಚಿಕೆಯಲ್ಲಿ ಮೊಡವೆಯಲ್ಲೇ ಹಲವಾರು ವಿಧಗಳಿದೆ. ಮೊಡವೆಯಲ್ಲಿ ಡಿಫ್ರೆಂಟ್ ಟೈಪ್ಸ್ ಇದೆ. ಅದರಲ್ಲಿ ಒಂದು ಟೈಪ್ ಯಾವುದು ಅಂತಂದರೆ ಮೊಡವೆ ಗೊಂಚಲು ಥರ ಆಗ್ತದೆ, ಮೊಡವೆ ದಪ್ಪಗೆ ಗುಳ್ಳೆ ಥರ ಇರ್ತದೆ, ಅದರೊಳಗಡೆ ಪಸ್ ತುಂಬಿರ್ತದೆ, ಉರಿ ಇರ್ತದೆ, ನೋವು ಇರ್ತದೆ. ಇಂಥ ಒಂದು ಮೊಡವೆಗಳಲ್ಲಿ ಯಾವ ರೀತಿ ಮನೆ ಮದ್ದು ಮಾಡ್ಕೋಬೇಕು ಅನ್ನೋದನ್ನು ಇವತ್ತಿನ ಸಂಚಿಕೆಯಲ್ಲಿ ತಿಳಿಸ್ಕೊಡ್ತೀನಿ. ಸಾಮಾನ್ಯವಾಗಿ ಮೊಡವೆ ಬಂದ ತಕ್ಷಣ ಹೆಚ್ಚಿನ ಜನ ಏನು ಮಾಡ್ತಾರೆ ಅಂದರೆ ಮೊಡವೆನ ಹೊಡಿತಾರೆ, ಪಸ್ನ ತೆಗಿತಾರೆ. ಈ ಒಂದು ಕೀವನ್ನು ತೆಗೆದ ತಕ್ಷಣ ಅವ್ರಿಗೆ ಮೊಡವೆ ಕ್ಲಿಯರ್ ಆಯಿತು ಅನ್ನೋ ಒಂದು ಮನೋಭಾವದಿಂದ ಅದನ್ನು ಮೊಡವೆ ಬಂದಿದ್ದನ್ನೆಲ್ಲ ಹೊಡಿತಾ ಇರ್ತಾರೆ. ಯಾವುದೇ ಕಾರಣಕ್ಕೂ ಈ ಒಂದು ತಪ್ಪನ್ನು ಮಾಡೋಕ್ಕೆ ಹೋಗಬೇಡಿ. ಯಾಕೆಂದರೆ ನಮ್ಮ ಚರ್ಮದಲ್ಲಿ ಸಬೇಷಿಯಸ್ ಗ್ಲ್ಯಾಂಡ್ ಅಂತಿದೆ. ಈ ಒಂದು ಸಬೇಷಿಯಸ್ ಗ್ಲ್ಯಾಂಡ್ ಆಯಿಲ್ನ ಜಿಡ್ಡಿನಂಶನ ಹೆಚ್ಚೆಚ್ಚು ಉತ್ಪತ್ತಿ ಮಾಡ್ತಾ ಇರ್ತದೆ. ಇದು ನೀವು ಒಡೆದಷ್ಟು ಹೆಚ್ಚು ಕಲೆಕ್ಷನ್ ಆಗ್ತದೆ, ಹೆಚ್ಚು ಡೆಪಾಸಿಷನ್ ಆಗೋದ್ರಿಂದ ಈ ಮೊಡವೆಗಳು ಹೆಚ್ಚಾಗ್ತದೆ. ಜೊತೆಗೆ ಉರಿ ನೋವು ಜಾಸ್ತಿ ಆಗ್ತದೆ. ಕಾಲಕ್ರಮೇಣ ಆ ಜಾಗದಲ್ಲಿ ಕಲೆಗಳು ಉಳಿತದೆ. ಆದ್ದರಿಂದ ಯಾವುದೇ ಕಾರಣಕ್ಕೂ ಮೊಡವೆಗಳನ್ನ ಒಡೆಯಕ್ಕೆ ಹೋಗಬೇಡಿ. ಹಾಗಾದರೆ ಯಾವ ರೀತಿ ಮನೆ ಮದ್ದು ಮಾಡ್ಕೊಳ್ಳೋದ್ರಿಂದ ನಾವು ಈ ಮೊಡವೆ ಸಮಸ್ಯೆಯಿಂದ ದೂರ ಆಗ್ಬೋದು ಅಂತ ತಿಳ್ಕೊಳ್ಳೋಣ. ಮೊಟ್ಟ ಮೊದಲನೇ ಒಂದು ಮನೆ ಮದ್ದು ಅಂತಂದರೆ ಐಸ್ ಕ್ಯೂಬ್ಸ್, ಮಂಜುಗೆಡ್ಡೆ. ಐಸ್ ಕ್ಯೂಬ್ಗಳನ್ನ ತಗೊಂಡು ಒಂದು ತೆಳುವಾದ ಒಂದು ಬಟ್ಟೆಯಲ್ಲಿ ಸುತ್ತಿ ಮೊಡವೆ ಇರೋ ಜಾಗದ ಮೇಲೆ ಒಂದು ನಿಮಿಷ ಇಡೋದ್ರಿಂದ ಮೊಡವೆಯ ಊತ ಕಡಿಮೆ ಆಗ್ತದೆ, ಉರಿ ಕಡಿಮೆ ಆಗ್ತದೆ, ರೆಡ್ನೆಸ್ ಕಡಿಮೆ ಆಗ್ತದೆ, ಮೊಡವೆಯ ಸಮಸ್ಯೆ ನಿವಾರಣೆ ಆಗ್ತದೆ. ಎರಡನೆಯ ಒಂದು ಮನೆ ಮದ್ದು ಅಂತಂದರೆ ಅಲೋವೆರಾ, ಲೋಳೆ ಸರ. ಲೋಳೆ ಸರನ ತೆಗೆದುಕೊಳ್ಳಿ, ಅದರ ಒಂದು ಮೇಲ್ಗಡೆ ಸಿಪ್ಪೆ ತೆಗೆದು ಒಳಗಡೆನ ತಿರುಳನ್ನು ಮೊಡವೆಯ ಮೇಲೆ ಹಚ್ಚೋದ್ರಿಂದ ತಂಪಾಗ್ತದೆ, ಮೊಡವೆಯ ಉರಿ ಕಡಿಮೆ ಆಗ್ತದೆ ಹಾಗೂ ರೆಡ್ನೆಸ್ ಹಾಗೂ ಈ ಇನ್ಫೆಕ್ಷನ್ ಕಡಿಮೆ ಆಗ್ತದೆ. ಮೂರನೆಯ ಒಂದು ಮನೆಮದ್ದು ಅಂತಂದರೆ ಟರ್ಮರಿಕ್ ಅಂತ ಅರಿಶಿನ, ಅದರಲ್ಲೂ ಕಸ್ತೂರಿ ಅರಿಶಿನ. ಕಸ್ತೂರಿ ಅರಿಶಿನ ತಗೊಳ್ಳಿ, ಅದನ್ನು ಒಂದು ಸ್ವಲ್ಪ ನೀರಿನಲ್ಲಿ ಮಿಶ್ರಣ ಮಾಡಿ ಕಸ್ತೂರಿ ಅರಿಶಿಣವನ್ನು ಮೊಡವೆ ಮೇಲೆ ಹಚ್ಚೋದ್ರಿಂದ ಉರಿ, ನೋವು, ಊತ ಕಡಿಮೆ ಆಗ್ತದೆ. ಇದು ಒಳ್ಳೆಯ ಆ್ಯಂಟಿಸೆಪ್ಟಿಕ್ ಆಗಿ, ಆ್ಯಂಟಿ ಇನ್ಫ್ಲಮೇಟರಿ ಆಗಿ ಹಾಗೂ ಆ್ಯಂಟಿ ಬ್ಯಾಕ್ಟೀರಿಯಾ ಆಗಿ ಕೆಲಸ ಮಾಡ್ತದೆ ಹಾಗೂ ಕಲೆಗಳು ಉಳಿಯೋದಿಲ್ಲ. ಈ ಒಂದು ಪೇಸ್ಟ್ ಹಚ್ಚೋದ್ರಿಂದ ಮೊಡವೆಯ ಸಮಸ್ಯೆ ನಿವಾರಣೆ ಆಗ್ತದೆ. ನಾಲ್ಕನೆಯ ಒಂದು ಮನೆಮದ್ದು ಅಂತಂದರೆ ಜೇನುತುಪ್ಪ. ಜೇನುತುಪ್ಪನ ದಾಲ್ಚಿನ್ನಿ ಪುಡಿಯ ಜೊತೆ ಮಿಶ್ರಣ ಮಾಡಿ ಮೊಡವೆ ಇರೋ ಜಾಗಕ್ಕೆ ಹಚ್ಚೋದ್ರಿಂದ 15 ನಿಮಿಷ ಬಿಟ್ಟು ಅದನ್ನು ಉಗುರು ಬೆಚ್ಚಿನ ನೀರಲ್ಲಿ ತೊಳೆಯೋದ್ರಿಂದ ಮೊಡವೆಯ ಸಮಸ್ಯೆ ನಿವಾರಣೆ ಆಗ್ತದೆ, ಉರಿ ಕಡಿಮೆ ಆಗ್ತದೆ, ಊತ ನೋವು ಕಡಿಮೆ ಆಗ್ತದೆ.
ಐದನೆಯ ಒಂದು ಮನೆಮದ್ದು ಅಂತಂದರೆ ಮುಲ್ತಾನಿ ಮಿಟ್ಟಿ. ಈ ಮುಲ್ತಾನಿ ಮಿಟ್ಟಿ ಈ ಒಂದು ಮಣ್ಣನ್ನು ರೋಸ್ ವಾಟರಲ್ಲಿ ಮಿಶ್ರಣ ಮಾಡಿ ಮೊಡವೆ ಇರೋ ಜಾಗಕ್ಕೆ ಹಚ್ಚೋದ್ರಿಂದ, ತದನಂತರ ಒಂದು 10ರಿಂದ 15 ನಿಮಿಷದ ನಂತರ ಉಗುರು ಬೆಚ್ಚ ನೀರಲ್ಲಿ ತೊಳೆಯೋದ್ರಿಂದ ಮೊಡವೆಯ ಸಮಸ್ಯೆ ನಿವಾರಣೆ ಆಗ್ತದೆ. ಇದು ಚರ್ಮದಲ್ಲಿರ್ತಕ್ಕಂಥ ಹೆಚ್ಚಿನ ಜಿಡ್ಡಿನ ಅಂಶವನ್ನು ಹೀರ್ಕೊಳ್ತದೆ, ಆಯಿಲ್ ಅಂಶನ ಹೀರ್ಕೊಳ್ತದೆ ಹಾಗೂ ಮೊಡವೆಯ ಸಮಸ್ಯೆಯನ್ನು ನಿವಾರಣೆ ಮಾಡ್ತದೆ. ಆರನೆಯ ಒಂದು ಮನೆಮದ್ದು ಅಂತಂದರೆ ಸೌತೆಕಾಯಿ. ಸೌತೆಕಾಯಿ ತಗೊಳ್ಳಿ, ಅದನ್ನು ಚೆನ್ನಾಗಿ ತುರಿದು ಸೌತೆಕಾಯಿ ರಸನ ತೆಗೀರಿ. ಸೌತೆಕಾಯಿ ರಸವನ್ನು ಒಂದು ಹತ್ತಿಯಲ್ಲಿ ಅದ್ದುಬಿಟ್ಟು ಈ ಮೊಡವೆ ಇರೋ ಜಾಗದಲ್ಲಿ ಸೌತೆಕಾಯಿ ರಸ ಹಚ್ಚೋದ್ರಿಂದ ತಂಪಾಗಿರ್ತದೆ, ಉರಿ, ನೋವು ಹಾಗೂ ಮೊಡವೆಯ ಸಮಸ್ಯೆ ನಿವಾರಣೆಯಾಗ್ತದೆ. ಏಳನೆಯ ಒಂದು ಮನೆಮದ್ದು ಅಂತಂದರೆ ಟೀ ಟ್ರೀ ಆಯಿಲ್ ಅಂತ ಸಿಗ್ತದೆ. ಈ ಒಂದು ಹನಿ ಈ ಆಯಿಲಿಗೆ ಕೊಬ್ಬರಿ ಎಣ್ಣೆ ಮಿಶ್ರಣ ಮಾಡಿ ಎರಡೂ ಮಿಶ್ರಣವನ್ನು ಮೊಡವೆ ಇರೋ ಜಾಗಕ್ಕೆ ಅಪ್ಲೈ ಮಾಡೋದ್ರಿಂದ, ತದನಂತರ ಒಂದು ಸ್ವಲ್ಪ ಸಮಯದ ನಂತರ ಉಗುರು ಬೆಚ್ಚಿನ ನೀರಲ್ಲಿ ತೊಳೆಯೋದ್ರಿಂದ ಈ ಒಂದು ಮೊಡವೆಯ ಸಮಸ್ಯೆ ನಿವಾರಣೆ ಆಗ್ತದೆ. ಎಂಟನೇ ಒಂದು ಮನೆಮದ್ದು ಅಂತಂದರೆ, ಸಾಮಾನ್ಯವಾಗಿ ಗ್ರೀನ್ ಟೀ ನೀವೆಲ್ಲ ಕುಡಿತಾ ಇರ್ತೀರ. ಗ್ರೀನ್ ಟೀ ಕುಡಿದಾದ್ಮೇಲೆ ಆ ಗ್ರೀನ್ ಟೀ ಚೀಲವೇನು ಬರ್ತದೆ, ಆ ಬ್ಯಾಗನ್ನು ಎಸ್ದು ಬಿಡ್ತೀರ. ಅದನ್ನು ಎಸಿಬೇಡಿ, ಅದನ್ನು ರೆಫ್ರಿಜಿರೇಟರ್ ಅಥವಾ ಫ್ರಿಡ್ಜಲ್ಲಿ ಇಟ್ಟು ಅದು ತಣ್ಣಗಾದ ನಂತರ ಮೊಡವೆ ಇರೋ ಜಾಗದಲ್ಲಿ ಆ ಗ್ರೀನ್ ಟೀ ಬ್ಯಾಗನ್ನು ಸ್ವಲ್ಪ ಸಮಯ ಇಡೋದ್ರಿಂದ ಈ ಉರಿ, ನೋವು ಸಮಸ್ಯೆ ನಿವಾರಣೆ ಆಗ್ತದೆ, ಮೊಡವೆ ಕ್ಲಿಯರ್ ಆಗ್ತದೆ. ಹೀಗೆ ಹಲವಾರು ರೀತಿಯ ಮನೆಮದ್ದುಗಳು ಮಾಡೋದ್ರಿಂದ ಮೊಡವೆಯ ಸಮಸ್ಯೆ, ಅದರಲ್ಲೂ ಕೆಂಪುಗೆ ಗುಳ್ಳೆ ಥರ ಇರ್ತಕ್ಕಂಥ ಮೊಡವೆಗಳು, ಕೀವು ತುಂಬಿರ್ತಕ್ಕಂಥ ಮೊಡವೆಗಳ ಸಮಸ್ಯೆನ ನಿವಾರಣೆ ನೀವು ಮಾಡ್ಕೋಬಹುದು. ಹಾಗೂ ಪ್ರಮುಖವಾಗಿ ಈ ಮೊಡವೆ ಸಮಸ್ಯೆ ನಿವಾರಣೆ ಆಗಬೇಕು ಅಂತಂದರೆ ಪ್ರತಿನಿತ್ಯ 8ರಿಂದ 10 ಗ್ಲಾಸ್ ನೀವು ನೀರು ಕುಡಿಬೇಕಾಗ್ತದೆ. ಹಾಗೂ ಪ್ರತಿನಿತ್ಯ ಕನಿಷ್ಠ 8 ಗಂಟೆಗಳ ಕಾಲ ನಿದ್ದೆ ಮಾಡಬೇಕಾಗ್ತದೆ. ಯಾವಾಗ ನಿಮ್ಮ ನಿದ್ದೆ ಸರಿಯಾಗಿರ್ತದೋ, ಆಹಾರ ಸರಿಯಾಗಿರ್ತದೋ ಹಾಗೂ ನೀರಿನಂಶ ಹೆಚ್ಚಿಸಿ ಇರ್ತದೋ ಅಂಥ ಒಂದು ಸಂದರ್ಭದಲ್ಲಿ ನಿಮ್ಮ ಮೊಡವೆ ಆಗುವ ಸಾಧ್ಯತೆಗಳು ಕಡಿಮೆ ಇರ್ತದೆ. ಯಾವಾಗ ನಿಮ್ಮ ಆಹಾರದಲ್ಲಿ ಏರುಪೇರಾಗಿ, ವಿಹಾರದಲ್ಲಿ ಏರುಪೇರಾಗಿ ನೀವು ಒಂದು ಈ ವ್ಯತ್ಯಾಸ ಆಗೋದ್ರಿಂದ ಈ ಮೊಡವೆ ಸಮಸ್ಯೆಗಳಾಗ್ತದೆ. ಆದ್ದರಿಂದ ಯಾವುದೇ ಕಾರಣಕ್ಕೂ ಆಹಾರದಲ್ಲಿ, ವಿಹಾರದಲ್ಲಿ ಒಂದು ಶಿಸ್ತಿನಲ್ಲಿರಬೇಕು. ಅದರ ಜೊತೆಗೆ ಒತ್ತಡರಹಿತ ಜೀವನ ನಡೆಸಬೇಕು. ಯಾವುದೇ ಕಾರಣಕ್ಕೂ ಟೆನ್ಷನ್ ತಗೊಳ್ಳೋದು, ಒತ್ತಡದಿಂದ ಇರ್ತಕ್ಕಂಥದ್ದು, ರಾತ್ರಿ ಎಷ್ಟೊತ್ತಿಗೋ ಮಲಗೋದು, ಬೆಳಗ್ಗೆ ಎಷ್ಟೊತ್ತಿಗೋ ಏಳೋದು, ಒಂದು ದಿನಚರಿ ಎಲ್ಲಿ ಏರುಪೇರಾದಾಗ ಈ ಒಂದು ಸಮಸ್ಯೆಗಳು ಹೆಚ್ಚಾಗುವ ಸಾಧ್ಯತೆಗಳಿರ್ತದೆ. ಇದರ ಜೊತೆಗೆ ತಲೆ ಕೂದಲಿನಲ್ಲಿ ಹೊಟ್ಟು ಇದ್ದ ಸಂದರ್ಭದಲ್ಲಿ ತಲೆ ಕೂದಲುವ ಒಂದು ಉದುರುವ ಸಮಸ್ಯೆಗಳು ಇರ್ತದೆ. ಹೊಟ್ಟು ಇದ್ದಾಗ ತಲೆ ಕೂದಲಿನಲ್ಲಿ ಡ್ಯಾಂಡ್ರಫ್ ಇದ್ದ ಸಂದರ್ಭದಲ್ಲೂ ಮೊಡವೆ ಆಗುವ ಸಾಧ್ಯತೆಗಳು ಹೆಚ್ಚಿರ್ತದೆ. ಆದ್ದರಿಂದ ಈ ಎಲ್ಲ ಒಂದು ವಿಷಯವನ್ನು ತಮಗೆ ಇವತ್ತಿನ ಸಂಚಿಕೆಯಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಈ ಒಂದು ಮನೆಮದ್ದುಗಳನ್ನ ನೀವು ಮಾಡ್ಕೋಬೇಕಾದ್ರೆ ತಜ್ಞ ವೈದ್ಯರನ್ನು ಒಮ್ಮೆ ಭೇಟಿಯಾಗಿ ಅವರ ಸೂಕ್ತ ಸಲಹೆ ಸೂಚನೆಯ ನಂತರ ಈ ಮನೆಮದ್ದುಗಳನ್ನ ಮಾಡಿಕೊಂಡು ತಮ್ಮ ಆರೋಗ್ಯವನ್ನು ಕಾಪಾಡ್ಕೋಬೇಕು ಅಂತ ಹೇಳ್ತಾ ಇವತ್ತಿನ ಈ ಒಂದು ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ನನ್ನ ಈ ವಿಡಿಯೋ ತಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನನ್ನ ಎಲ್ಲ ಮುಂದಿನ ವಿಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.